ನಮಗ ಈ ಸನ್ಮಾನಕ್ಕಿಂತ ನಮಗ ರೈತ ದೇವರುಗಳೆಲ್ಲ ಹೆಗಲ ಮೇಲೆ ಶಾಲ್ ಹಾಕೊಂಡ ಏನ್ ಡಿಸೆಂಬರ್ 11ನೇ ತಾರೀಕ ನಾವು ಅಧಿವೇಶನಕ್ಕೆ ಪ್ರತಿಭಟನೆಯನ್ನು ಕರೆದಿವಿ. ಅಲ್ಲಿ ಹಲವಾರು ರಾಜ್ಯದ ಜ್ವಲಂತ ಸಮಸ್ಯೆಗಳು ಬದ್ದಲ್ಲ. ಇವತ್ತು ಕರೆಂಟ್ 7 ತಾಸು 12 ತಾಸು ಹಗಲಿ ಪೀಸ್ ಕೊಡಬೇಕು, ರಾತ್ರಿ ಸಿಂಗಲ್ ಪೀಸ್ ಕೊಡ್ಬೇಕು ಅನ್ನುವಂತ ಹೋರಾಟ ಐತಿ. ಕಬ್ಬಿಗೆ ಕೂಡ ಒಂದು ಟನ್ನಿಗೆ 5,000 ಏನ್ ಟ್ಯಾಕ್ಸ್ ಹೋಗ್ತೈತಿ, ಅದ್ರೊಳಗಿನ 1,000 ಕೊಡಬೇಕು. ಮತ್ತು ನಮ್ಮ ಹಿಡಕಲ್ ಡ್ಯಾಮ್ ದಲ್ಲಿ ಇರ್ತಕ್ಕಂತ ಇವತ್ತೇನ ಹೂಳೆತ್ತಕ್ಕಂಥದ್ದು, ರಾಜ್ಯದಲ್ಲಿ ಇರ್ತಕ್ಕಂಥವೆಲ್ಲ ಹೂಳೆತ್ತದು, ಇವತ್ತು ಡ್ಯಾಮ್ಗಳು ಕಟ್ಟಡ ಇರ್ಬೋದು, ನೀರಾವರಿ ಯೋಜನೆ ಇರ್ಬೋದು, ಕೆರೆ ಯೋಜನೆ ಇರ್ಬೋದು, ಹೀಗೆ ಹಲವಾರು ಜ್ವಲಂತ ಸಮಸ್ಯೆಗಳನ್ನ ಇಟ್ಕೊಂಡ ಇವತ್ತ ನಾವು ಡಿಸೆಂಬರ್ 11ನೇ ತಾರೀಕ 10 ಲಕ್ಷ ಕಬ್ಬು ಬೆಳೆಗಾರರು ನನ್ನ ರೈತ ದೇವರುಗಳೆಲ್ಲ ಸೇರ್ಬೇಕಂತ ಹೇಳಿ ತೀರ್ಮಾನ ಮಾಡಿದೀವಿ. ರಾಜ್ಯದ ಮುಖ್ಯಮಂತ್ರಿ ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಅಧಿವೇಶನಕ್ಕೆ ಬರೋಕ್ಕಿಂತ ಮುಂಚೆ ತಾವೆಲ್ಲ ಇದಕ್ಕೆ ಪ್ರಿಪೇರ್ ಆಗಿ ನಮ್ಮ ಸಮಸ್ಯೆಗೆ ಪರಿಹಾರವನ್ನು ಕರ್ಕೊಂಡ್ ಬರ್ಬೇಕು ಅಂತೇಳಿ ಈ ರಾಜ್ಯದ ಮುಖ್ಯಮಂತ್ರಿಗೆ ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ತೆ ಈ 224 ಮಂದಿ ಶಾಸಕರಿಗೆ ನಾವೆಲ್ಲ ಇಡೀ ತಾಲೂಕದಲ್ಲಿ, ಇಡೀ ರಾಜ್ಯದಲ್ಲಿ ನಮ್ಮೆಲ್ಲ ರೈತ ಸಂಘ ಪದಾಧಿಕಾರಿ, ರೈತರುಗಳು ನಿಮಗೆ ಮನವಿ ಕೊಡ್ತಾರೋ, ನೀವೇನ್ ಸೆಷನ್ದಾಗ ಚರ್ಚೆ ಮಾಡ್ಬೇಕಂತೇಳಿ ನೀವು ಅನಾವಶ್ಯಕ ಬೇರೆ ಚರ್ಚೆ ಮಾಡೋದು, ಉಡಾಪಿತನ ಮಾಡಿ ಏನಾರ ಕಾಲ ಹರಣ ಮಾಡ್ರಪ್ಪ ಅಂತಂದ್ರ ಮುಂದಿನ ದಿನಮಾನದಾಗ ಅಧಿವೇಶನ ಮುಗಿದ ನಂತರ ಇವತ್ತು ಬೀದಿ ಒಳಗೆ ರಿಪೇರಿ ಮಾಡುವಂತ ಕೆಲಸ ಮಾಡ್ತು. ನಾವ 10 ಲಕ್ಷ ಜನ ಡಿಸೆಂಬರ್ 11ನೇ ತಾರೀಕು ಅಧಿವೇಶನಕ್ಕೆ ಬರತ್ತು. ತಾವೆಲ್ಲರೂ ಒಕ್ಕಟ್ಟಾಗಿ ಇವತ್ತು ರಾಜ್ಯದ ನನ್ನ ಎಲ್ಲಾ ರೈತ ದೇವರುಗಳು, ಎಲ್ಲಾ ರೈತ ಪರ ಸಂಘಟನೆಗಳು, ರೈತ ಪರ ಚಿಂತಕರು, ನ್ಯಾಯವಾದಿಗಳು ಎಲ್ಲರೂ ಕೂಡ ಡಿಸೆಂಬರ್ 11ನೇ ತಾರೀಕ ರಾಜ್ಯದ ರೈತರನ್ನ ರಕ್ಷಿಸಲಿಕ್ಕೆ ತಾವೆಲ್ಲರೂ ಒಕ್ಕಟ್ಟಾಗಿ ಬರಲೇಬೇಕಂತ ತಮ್ಮಲ್ಲಿ ಕೈ.